ಬಸ್ ನಿಲ್ದಾಣದಲ್ಲಿ ಪವಾಡ ರೀತಿಯಲ್ಲಿ ಪ್ರಯಾಣಿಕ ಓರ್ವ ಬಚಾವಾಗಿದ್ದಾರೆ. KSRTC ಬಸ್ನಲ್ಲಿ ಸಿಲುಕಿ ಪವಾಡ ರೀತಿಯಲ್ಲಿ ಓರ್ವ ವ್ಯಕ್ತಿ ಉಳಿದಿದ್ದಾರೆ. ಬೆಚ್ಚಿ ಬೀಳುವಂತಿದೆ ಸಿಸಿ ಕ್ಯಾಮೆರಾದ ದೃಶ್ಯ. ಮೊದಲಿಗೆ ಪ್ರಯಾಣಿಕನಿಗೆ ಬಸ್ ಡಿಕ್ಕಿ ಹೊಡೆಯುತ್ತೆ. ಡಿಕ್ಕಿಯಾದ ರಭಸಕ್ಕೆ ಆ ವ್ಯಕ್ತಿ ಕೆಳಕ್ಕೆ ಬಿದ್ದುಬಿಡ್ತಾನೆ. ಪಾಪ ಕೆಳಕ್ಕೆ ಬಿದ್ದ ಪ್ರಯಾಣಿಕನ ಮೇಲೆಯೇ ಆ ಒಂದು KSRTC bus ಕೂಡ ಸಾಗುತ್ತೆ. ಬಸ್ನ ಮಧ್ಯಭಾಗದಲ್ಲಿ ಆತ ಸಿಲುಕಿದ್ರಿಂದ ಏನೂ ತೊಂದರೆ ಆಗದೆ ಪ್ರಾಣಾಪಾಯದಿಂದ ಆತ ಪಾರಾಗಿದ್ದಾನೆ. ಎಸ್, ಒಂದು ಕಡೆ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು, ಎದೆ ಜಲ್ಲೆನಿಸುವಂತಹ ದೃಶ್ಯ. ಎಸ್, ಒಂದು ಕಡೆ ನೀವು ನೋಡ್ತಾ ಇದ್ದೀರಿ, KSRTC bus ನಿಂತಿದ್ದಂಥ ಪ್ರಯಾಣಿಕನಿಗೆ ಡಿಕ್ಕಿ ಹೊಡೆಯುತ್ತೆ. ಆ ಡಿಕ್ಕಿ ಹೊಡೆದಂಥ ಸಂದರ್ಭದಲ್ಲಿ ಸದ್ಯ ಆ ಪ್ರಯಾಣಿಕ ಯಾವ ಕಡೆ ಎದ್ದು ಬಂದಿದ್ನೋ ಗೊತ್ತಿಲ್ಲ, ಸದ್ಯಕ್ಕೆ ಬಸ್ನ ಮಧ್ಯಕ್ಕೆ ಸಿಗೋದ್ರಿಂದ, ಚಕ್ರಕ್ಕೆ ಸಿಲುಕ ಹಾಕೊಳ್ದೇ ಇದ್ದಿದ್ರಿಂದ ಆತ ಬದುಕಿದ್ದಾನೆ. ಕುರುವಂಗಿ ಮೂಲದ 75 ವರ್ಷದ ಆಂಜನೇಯ ಈ ಒಂದು ಅಪಘಾತದಿಂದ ಪಾರಾಗಿರುವಂಥದ್ದು. ಒಂದು ಕಡೆ ಎಲ್ಲರೂ ಕೂಡ ಕ್ಷಣಕಾಲ ಹೆದ್ರಿ ಅಲ್ಲಿಗೆ ಓಡ್ ಬರ್ತಾರೆ ನೋಡಿ, ಸುಮ್ಮನೆ ನಿಂತಿರ್ತಾರೆ. ಆದರೆ ಎಷ್ಟೇ ಹುಷಾರಾಗಿದ್ರು ಸಾಲೋದಿಲ್ಲ ಅನ್ನೋದು ಇಂಥದ್ದನ್ನ ನೋಡಿದ್ರೆ ಗೊತ್ತಾಗುತ್ತೆ. ಒಂದು ಕಡೆ KSRTC bus ಏಕಾಏಕಿ ಬಂದು ಡಿಕ್ಕಿ ಹೊಡೆಯುತ್ತೆ. ಡಿಕ್ಕಿ ಹೊಡೆದ ನಂತರವೂ ಆತ ಮಧ್ಯದಲ್ಲಿ ಸಿಲುಕೋದ್ರಿಂದ ಯಾವುದೇ ಪ್ರಾಣಾಪಾಯ ಆಗದೆ ಬದುಕಿದ್ದಾರೆ. ಇನ್ನು ಸದ್ಯಕ್ಕೆ ಆಂಜನೇಯ ಅವರ ಕಾಲು ಕೈಗೆ ಗಾಯಗಳಾಗಿದೆ. Chikkamagaluru KSRTC bus ನಿಲ್ದಾಣದಲ್ಲಿ ನಡೆದಿರುವಂತಹ ಘಟನೆಯನ್ನ ನೀವು ಗಮನಿಸ್ತಾ ಇದ್ದೀರಿ. ಬಸ್ ಚಾಲಕನ ವಿರುದ್ಧ ಇದೀಗ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ FIR ದಾಖಲು ಮಾಡಲಾಗಿದೆ. ಯಾಕಂತ ಹೇಳಿದ್ರೆ ಆತ ನಿಂತಿರೋದು ಕಾಣಿಸುತ್ತೆ, ಏಕಾಏಕಿ ಅಷ್ಟು ಸ್ಪೀಡ್ ಬಸ್ ಸ್ಟ್ಯಾಂಡ್ನಲ್ಲಿ ಅವಶ್ಯಕತೆ ಇರಲಿಲ್ಲ, ಆದ್ರೂ ಕೂಡ ಏಕಾಏಕಿ ಬಂದು ಗುದ್ದಿದ್ದಾರೆ. ಏನಾದರೂ ಅವಘಡ ಸಂಭವಿಸಿದ್ರೆ ಎನ್ನುವಂಥ ನಿಟ್ಟಿನಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಸ್ ಚಾಲಕನ ವಿರುದ್ಧ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಇನ್ನು ಮಲ್ಲೇಗೌಡ ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ಈ ಆಂಜನೇಯ ಅನ್ನೋರು ಹೆಚ್ಚಿನ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ.